ಹಾಯ್, ಹಲೋ, ನಮಸ್ಕಾರ. Welcome back to the channel Arpita ಅಡುಗೆ ಆ್ಯಂಡ್ ವ್ಲಾಗ್ಸ್. ಇವತ್ತು ನಾನು ನಿಮಗೆ ಅಯೋಧ್ಯೆಗೆ ಹೆಂಗೆ ಹೋಗೋದಂತ ಹೇಳತ್ತೀನಿ. ಅಯೋಧ್ಯೆ ಒಳಗೆ ರಾಮನ ಪ್ರತಿಷ್ಠಾಪನೆ ಆದಾಗಿಂತ ಎಲ್ಲರೂ ಅಯೋಧ್ಯೆಗೆ ಹೋಗ್ಬೇಕು ಅನ್ಕೊಳತ್ತಾರ. ಆದ್ರೆ ಹೆಂಗೆ ಹೋಗ್ಬೇಕು, ಎಲ್ಲಿಂದ ಟ್ರೈನ್ ಅದಾವ, ಏನಂತಂದು ನಾ ಈ ವಿಡಿಯೋದೊಳಗೆ ಹೇಳ್ತೇನೆ ನಿಮ್ಗೆ. ಮೇನಾಗಿ ಫಸ್ಟ್ ಬಂದ್ಬಿಟ್ಟು ಬೆಂಗಳೂರಿಂದ ಅಯೋಧ್ಯೆಗೆ ಪ್ರತಿ ಗುರುವಾರ ಟ್ರೈನ್ ಐತಿ ಅಂತ ನಿಮ್ಗೆ ಗೊತ್ತಿರೋದೈತಿ. ಆದ್ರೆ ನಾ ಈ ವಿಡಿಯೋದಾಗ ನಿಮ್ಗೆ ಟಿಕೆಟ್ಸ್ ಮತ್ತು ಟೈಮಿಂಗ್ಸ್ ಬಗ್ಗೆ ಹೇಳ್ತೇನೆ. ಟಿಕೆಟ್ ಪ್ರೈಸ್ ಎಷ್ಟೈತಿ ಮತ್ತು ಟೈಮಿಂಗ್ಸ್ ಯಾವಾಗ ಯಾವಾಗ ಐತೆ ಅಂತಂದು ನೋಡೋಣ. ಮತ್ತು ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೊಂದು ನಾನು ನಿಮ್ಗೆ ಹೋಗೋ ಟ್ರೈನ್ ಬಗ್ಗೆನೂ ಹೇಳತ್ತೀನಿ, ಅಲ್ಲಿಂದ ರಿಟರ್ನ್ ನಮಗೆ ಬರಾಕ ಟ್ರೈನ್ ಬಗ್ಗೆನೂ ಹೇಳತ್ತೀನಿ. ಯಾರೆಲ್ಲ ಅಯೋಧ್ಯೆಗೆ ಹೋಗ್ಬೇಕು ಅನ್ಕೊಂಡಿರಲ್ಲ, ಅವರಿಗೆಲ್ಲ ಈ ವಿಡಿಯೋ ಹೆಲ್ಪ್ ಆಗ್ತೈತಿ. ನಾ ಮೊದಲ ಹೇಳಿದಂಗೆ ಬೆಂಗಳೂರಿಂದ ಗುರುವಾರ ಟ್ರೈನ್ ಐತೆ ಅಂತ ಹೇಳಿದ್ದೆ ಡೈರೆಕ್ಟ್. ಬೇರೆ ಟ್ರೈನು ಅದಾವ, ಅದನ್ನು ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೀನಿ. ಬೆಂಗಳೂರಿಂದ ಅಷ್ಟು ನಾ ಇವತ್ತು ಫಸ್ಟ್ ವೀಡಿಯೋ ಮಾಡತ್ತೀನಿ ಇದನ್ನು. ಇದೇನು ಗುರುವಾರ ಐತಲ್ಲ ಟ್ರೈನ್, ಇದು ಡೈರೆಕ್ಟ್ ಅಯೋಧ್ಯೆ ಧಾಮ ಜಂಕ್ಷನ್ ತನಕನೂ ಹೋಗ್ತೈತಿ. ಈ ಟ್ರೈನ್ ಅಯೋಧ್ಯೆ ರಾಮ ಮಂದಿರ ಓಪನ್ ಆಗೋಕ್ಕೂ ಮುಂಚೆಯಿಂದನೂ ಐತಿ. ಯಶವಂತಪುರದಿಂದ ಹೊರಟ ಗೋರಖ್ಪುರ ತನಕ ಹೋಗೋ ಟ್ರೈನ್ ಇದು. ಟ್ರೈನ್ದು ಕೋಡ್ ಬಂದ್ಬಿಟ್ಟು one five zero two four ಅಂತ ಐತಿ. ಯಶವಂತಪುರದಿಂದ ಇದು ಗುರುವಾರ ನೈಟ್ ಹನ್ನೊಂದು ನಲ್ವತ್ತಕ್ಕೆ ಬಿಡ್ತೈತಿ ಇದು. ನಾವು ಅಲ್ಲಿಗೆ ಸ್ಯಾಟರ್ಡೆ ಅಂದ್ರೆ ಶನಿವಾರ ಸಂಜೆಗೆ ಹೋಗ್ತೈತಿ ಇದು. ನಾಲ್ಕು ಗಂಟೆ ನಾಲ್ಕೂವರೆ ಸುಮಾರು ತನಕ ಹೋಗ್ಬೋದು. ಇದು ಬೆಂಗಳೂರಿಂದ ಆದಮೇಲೆ ನೆಕ್ಸ್ಟ್ ಆಂಧ್ರದ ಮಾರ್ಗವಾಗಿನೂ ಹೋಗ್ತೈತಿ. ಕರ್ನಾಟಕದ ಬೇರೆ ಯಾವ ಸ್ಥಳಗಳ ಮೇಲೆ ಹಾಸಿನೂ ಹೋಗಂಗಿಲ್ಲ ಇದು. ನಿಂದ ಟೈಮಿಂಗ್ ಏನೋ ಆಯ್ತಾ, ಈಗ ಟಿಕೆಟ್ಸ್ ಬಗ್ಗೆ ನೋಡೋಣ. ಫಸ್ಟ್ ನೀವು ಸ್ಲೀಪರ್ ಕೋಚ್ನಾಗ ಹೋಗ್ತೀರಂದ್ರೆ ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು ಎಂಟುನೂರ ಇಪ್ಪತ್ತು ರೂಪಾಯಿ ಐತಿ. ನೆಕ್ಸ್ಟ್ ನೀವು three tier A C sleeper ಕೋಚ್ದಾಗ ಹೋಗ್ತೀರಂದ್ರೆ ಎರಡು ಸಾವಿರದ ನೂರ ಅರವತ್ತು ರೂಪಾಯಿ ತನಕ ಬೇಕಾಗ್ತೈತಿ. ಸಿದು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟನ ಇಲ್ಲಿಂದ ಸ್ಟಾರ್ಟ್ ಆಗ್ತೈತಿ. ನೆಕ್ಸ್ಟ್ ಸೆಕೆಂಡ್ ಎ ಸಿ ಒಳಗೆ ಹೋಗ್ತೀರಿ ಅಂದ್ರೆ ಮೂರು ಸಾವಿರದ ನೂರ ಐವತ್ತೈದು ತನಕನೂ ಆಗ್ತೈತಿ. ಇನ್ನು ಫಸ್ಟ್ ಎ ಸಿ ಅಂತಂದ್ರೆ ಐದು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಬೇಕಾಗ್ತೈತಿ. ಇಷ್ಟು ದುಡ್ಡಿನ್ಯಾಗ ನಾವು ಕರ್ನಾಟಕದಿಂದ ಅಯೋಧ್ಯೆ ಮಠ ಹೋಗಿ ತಲುಪ್ಬೋದು. ನಾ ಈಗ ಹೇಳಿದ ಪ್ರೈಸ್ ಬಂದ್ಬಿಟ್ಟು ಬೆಂಗಳೂರಿಂದ ಏನು ಹೊರಡ್ತೈತಲ್ಲ ಆ ಟ್ರೈನಿಗೆ ಅಪ್ಲೈ ಆಗ್ತೈತಿ. ನಾವು ಗುರುವಾರ ಬಿಟ್ಟು ಏನೋ ಶನಿವಾರ ಅಲ್ಲಿ ಹೋಗಿ ತಲುಪಿರ್ತೇವಲ್ಲ, ನಾಲ್ಕೂವರೆ ಸುಮಾರು ಅಷ್ಟೊತ್ತಿಗೆ ತಲುಪಿರ್ತೀವಿ. ನೆಕ್ಸ್ಟ್ ನಮಗೆ ಬರಾಕ್ ಟ್ರೈನ್ ಬಂದ್ಬಿಟ್ಟು ಮಂಗಳವಾರ ಐತಿ. ಮಂಗಳವಾರ ಡೈರೆಕ್ಟ್ ಅಯೋಧ್ಯೆ ಧಾಮ ಜಂಕ್ಷನ್ನಿಂದ ಸೇಮ್ ಯಶವಂತಪುರ ಜಂಕ್ಷನ್ ತನಕನೂ ಐತಿದ. ಇದ್ರದ್ದು ಟೈಮಿಂಗ್ ಬಂದ್ಬಿಟ್ಟು ಮುಂಜಾನೆ ಮಂಗಳವಾರ ಹನ್ನೊಂದು ನಲ್ವತ್ತೈದಕ್ಕೆ ಇದು ಬಿಟ್ರೆ ಅಲ್ಲಿಂದ ನಮಗೆ ನೆಕ್ಸ್ಟ್ ನಾವಿಲ್ಲೇ ಗುರುವಾರ ಮುಂಜಾನೆ ಹತ್ತುವರೆಗೆ ಬಂದು ತಲುಪ್ತೇವಿ.
ಟ್ರೈನಿನ ಪ್ರೈಸ್ ಹೇಳ್ಬೇಕಂದ್ರೆ ಸ್ಲೀಪರ್ ಎಂಟುನೂರ ಹದಿನೈದು ಐತಿ, ಅದಕ್ಕೆ ಎಂಟುನೂರ ಇಪ್ಪತ್ತಿತ್ತು, ಭಾಳ ಅಷ್ಟೇನು ಫರ್ಕಾಗಿಲ್ಲ. ನೆಕ್ಸ್ಟ್ ತರ್ಡ್ ಎ ಸಿದ ಎರಡು ಸಾವಿರದ ನೂರ ನಲ್ವತ್ತೈದು, ಮತ್ತು ಸೆಕೆಂಡ್ ಎ ಸಿದ ಮೂರು ಸಾವಿರದ ನೂರ ಮೂವತ್ತೈದು, ಮತ್ತು ಫಸ್ಟ್ ಎ ಸಿದ ಐದು ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ ಆಗ್ತೈತಿ ಇದಕ್ಕೆ. ಅಷ್ಟೇನು ಭಾಳ ಮ್ಯಾಕ್ಸಿಮಮ್ ಏನು ಕಡಿಮೆ ಮಾಡಿಲ್ಲ, ಅಂದ್ರೆ ಅದಕ್ಕಿಂತ ಸ್ವಲ್ಪ ಬೆಟ್ರ್ ಐತೆ ಅಷ್ಟೆ, ಸ್ವಲ್ಪ ಕಡಿಮೆ ಆಗೈತಿ ಇದ್ರೊಳಗೆ. ಕರ್ನಾಟಕದಿಂದ ಹೋಗೋದಾತಂದ್ರೆ ಈ ಟ್ರೈನಿಗೆ ನಾವು ಆರಾಮ ಹೋಗೋದು ಮತ್ತು ಬರೋದು ಬುಕ್ ಮಾಡ್ಕೊಂಡು ಆರಾಮಾಗಿ ಅಯೋಧ್ಯೆಗೆ ಹೋಗಿ ಬರ್ಬೋದು. ನಿಮ್ಗೆ ಬೇರೆ ಕಡೆಯಿಂದ ಡೈರೆಕ್ಟ್ ಟ್ರೈನಿಂದ ಹೋಗ್ಬೋದಂದ್ರೆ ನೀವು ಅದು ಆ ಟ್ರೈನಿಂದನೂ ಹೋಗ್ಬೋದು. ವಾರಣಾಸಿಯಿಂದ ಹೋಗ್ಬೋದು, ಪ್ರಯಾಗ್ರಾಜ್, ಲಕ್ನೋ ಹೋಗ್ಬೋದು ನೀವು. ನಿಮಗೆ ಎಲ್ಲಿಂದ ಅನುಕೂಲ ಆಗ್ತೈತೆ ಅಲ್ಲಿಂದ ಹೋಗಿ ಬರ್ರಿ. ಮತ್ತು ಯಾರು ಅಯೋಧ್ಯೆಗೆ ಹೋಗಬೇಕು ಅಂದ್ಕೊಂಡಾರ ಅವ್ರಿಗೆ ಈ ವಿಡಿಯೋ ಸೆಂಡ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ. ಮತ್ತು ನೆಕ್ಸ್ಟ್ ನಾ ಬೇರೆ ಕಡೆಯಿಂದ ಯಾವ ಕಡೆಯಿಂದ ಹೋಗ್ಬೋದು ಅದನ್ನ ನೋಡ್ಕೊಂಡು ನಿಮ್ಗೆ ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಹುಬ್ಳಿ, ಧಾರವಾಡ ಈ ಕಡೆ ಯಾವ ಕಡೆಯಿಂದ ಹೋಗ್ಬೋದು ಅಂತಂದು ಯೂಸ್ ಆಗ್ತೈತೆ ಅಂತ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ ಆಗಿತ್ತಂದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.